ಎಲ್ಲರಿಗೂ ಮತ್ತು ನಿನ್ನನ್ನು ಮದುವೆ ಆಗಿರೋದು ಆಶ್ಚರ್ಯ ಆದಂಗೆ ಆಗೈತೆ. ನಿಮ್ಮ ಅಮ್ಮಿಗೂ ಸಮೇತ ಶಾಕ್ ಆಗ್ಬಿಟ್ಟೈತೆ, ಏನಪ್ಪ ಇವಳು ಹೆಂಗೆ ಮದುವೆ ಆದ್ಲು ಏನು ಎತ್ತ ಅಂತ ಯೋಚನೆ ಮಾಡ್ತಾರೆ.
ದೊಡ್ಡಪ್ಪ ದೊಡ್ಡಮ್ಮ ಧನುಷ ಅದನು ಆ ಪಲ್ಲು ಎಲ್ಲರೂ ಅಷ್ಟೇ. ಅದನು ಇದಾನ ನನ್ನ ಮಗ, ಅವನಿಗೆ ಸರಿಯಾಗಿ ಮಾಡ್ತೀನಿ. ಅವನಿಗೂ ಮಾತಾಡಬೇಕು ಅಂತಿದ್ದೆ, ಯಾಕೆ ಇವಾಗ ಮಾತಾಡೋದು ಬೇಡ ಅಂತ ಇದ್ದೀನಿ. ಅವನೇನಂದಿದ್ದ, ಏಯ್ ನಿನ್ನಂಥ ಆಳಿಗೆ ಸರಿಯಾಗಿ ಆಗುತ್ತೆ ನೋಡು, ಹ್ಞೂ ಸರಿಯಾಗಿ ಕಟ್ಕೊಂಡು ಬಡಿಯ ಅಂತವನಾಗಬೇಕು ನಿನಗೆ ಅಂತ ಹೇಳಿ ಹೇಳೋನವನು. ಹ್ಞೂ ಅದನು ಅನ್ನೋನು. ಅವನಿಗೆ ಸರಿಯಾಗಿ ಜಾಡಿಸಿ ತಿರುಗಿಸಿ ಕೊಟ್ಟು ಬರ್ತೀನಿ. ಹ್ಞೂ ಅದಕ್ಕೆ ಎರಡು ದಿವಸ ಸುಧಾರ್ಸೋಣ ಅಂತ ಸುಧಾ ಸುಧಾರಿಸ್ತಾ ಇದ್ದೀನಿ, ಸರಿಯಾಗಿ ಮಾಡ್ತೀನಿ. ಹ್ಞೂ ತಡಿ, ಏನೆಲ್ಲ ನನ್ನ ಮೇಲೆ ಕೇಣಿ ಕಿತಾಪತಿ ಮಾಡ್ದವ್ರಿಗೆಲ್ಲನ ಸರಿಯಾಗಿ ಮಾಡಿ ತೋರಿಸ್ತೀನಿ. <laughs> ನಾನು ಇನ್ನೂ ಚೆನ್ನಾಗಿ ಅಂಗಡಿ ಇಂಪ್ರೂವ್ಮೆಂಟ್ ಮಾಡಿ ಅತ್ತೆ ಅತ್ತೆ ಬಟ್ಟೆ ಹೊಲಿತೀನಿ ನಾನು, ನಿನ್ನ ಅಂಗಡಿ ನೋಡ್ಕೊಳಮ್ಮ ಅಂತೇಳಿ ಹೇಳೈತೆ. ಅತ್ತೆ ಹೆಂಗೂ ಬ್ಲೌಸೆಲ್ಲ ಹೊಲಿಯುತ್ತಲ್ಲ, ಅದಕ್ಕೆ ಹೊಲಿಯತ್ತೆ, ಚೆನ್ನಾಗಿ ಒಳ್ಳೆ ದುಡ್ಡಾಗುತ್ತೆ, ನಾನು ನೋಡ್ಕೊಂತೀನಿ ಅಂತ ಹೇಳಿದ್ದೀನಿ. ಇಬ್ಬರು ಇಲ್ಲೇ ಮನೆ ತಗ ಅತ್ತೆ ಸೊಸೆ ಇಬ್ಬರು ಚೆನ್ನಾಗಿ ದುಡಿತೀವಿ. ಎಲ್ಲರ ಐದು ಜನನೂ ದುಡಿದ್ಬಿಟ್ರೆ ನನ್ನ ಮೈದನ ಚೆನ್ನಾಗಿ ದುಡಿತಾನೆ, ನೀನು ಚೆನ್ನಾಗಿ ದುಡಿತೀಯ, ನಮ್ಮ ಮಾಮನ ಚೆನ್ನಾಗಿ ದುಡಿತೈತೆ, ಎಲ್ಲರೂ ಚೆನ್ನಾಗಿ ದುಡಿದ್ಬಿಟ್ರೆ ಸಖತ್ತ ದುಡ್ಡು ಮಾಡಿಬಿಡ್ಬೋದು. ಹ್ಞೂ ನಮ್ಮನ್ನು ನೋಡ್ಕೊಂಡು ನಮ್ಮಪ್ಪ ನಮ್ಮಮ್ಮ ಅವರೇ ಬರ್ಬೇಕು. ನಮ್ಮಮ್ಮ ನಾನು ಮಾತಾಡ್ಸೋಕೆ ಹೋಗಿಲ್ಲ, ನಾನು ಇಲ್ಲೇ ಇದ್ರು ತವ್ರ ಮನೆಗೆ ಹೋಗೋಕೆ ಇಷ್ಟಪಡಲ್ಲ ನಾನು.
ಅಷ್ಟೇ, ಇಲ್ಲೇ ಇದ್ದರೂ ಯಾರು ಹೋಗೋಕೆ ಇಷ್ಟಪಡಲ್ಲ. ಈಗ ಗಂಡನ ಮನೆ ಒಂದು ಹೆಣ್ಮಕ್ಳಿಗೆ ಚೆನ್ನಾಗಿರಬೇಕು. ಇನ್ನು ತವ್ರ ಮನೆಗೆ ಅಕ್ರಿಗೆ ಏನೋ ಹಬ್ಬ ಜಾತ್ರೆ ಅದು ಇದು ಅಂತೇಳಿ ಏನೋ ಸ್ವಲ್ಪ ದಿನ ಹೋಗ್ಬೋದು ಅಷ್ಟೇ. ಪರ್ಮನೆಂಟ್ ಆಗಿರೋದಂದರೆ ಗಂಡನ ಮನೆ. ಗಂಡನ ಮನೆ ಚೆನ್ನಾಗಿದ್ರೆ ಹೆಣ್ಮಕ್ಳಿಗೆ ಯಾವುದು ಬಯಸಲ್ವಲ್ಲ ಆ ರೀತಿ.
ಏ ಇಂಥ ಮನೆ ಸಿಕ್ಕಿದ್ರೆ ಯಾವ ತವ್ರ ಮನೆಗೂ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ. ಹ್ಞೂ ಅವರಾಗಿ ಅವ್ರು ಬಂದು ಕರೆದ್ರು ಹೋಗಕ್ಕೆ ಮನ್ಸು ಬರಲ್ಲ. ನೆಮ್ಮದಿಯಾಗಿದ್ದೀನಿ ನಾನು, ಯಾರು ಕರೆದ್ರು ಹೋಗಲ್ಲ. ಹ್ಞೂ ಅವಳು ಬಿಲ್ಡಪ್ ಕೊಡ್ತಾ ಇದ್ದಾಳೆ, ಕೊಡಲಿ ಕೊಡಲಿ. ಹಾಂ ಹೇಳ್ತೀನಿ, ಇವಳು ಕಾಪರ ಮಾಡ್ತಾಳೆ, ನಾನು ನೋಡ್ತೀನಿ ಏನಂಗೆ ನನ್ನ ಮುಂದೆ ಇವಳು ಏನಂಗೆ ಬಿಲ್ಡಪ್ ಕೊಡ್ತಾಳೆ, ಕೊಡಲಿ ಕೊಡಲಿ. ನಾನು ನೋಡ್ತಾ ಇದ್ದೀನಿ ನಿನ್ನೆಯಿಂದನೂ ಎದ್ದಾಗ್ಲಿಂದನೂ ಏನು ನನ್ನ ಮುಂದೆ ಬಂದು ಮಾತಾಡಿದ್ದು ಮಾತಾಡಿದ್ದೆ ಅಂದಿದ್ದು ಅಂದಿದ್ದೆ.
ಇನ್ನೇನು ಬೇಕು ನಿನಗೇನು ಬೇಕು ಹೇಳು. ಹ್ಞೂ ತಿನ್ನಾಕು ಮಣ್ಣಾಕು, ನಿನಗೆ ಅಂತ ಬಟ್ಟೆ ಬೇಕು ಎಲ್ಲ ತಗೊಬಿಡು ಮುತ್ತು. ನಿನಗೇನು ಕಡಿಮೆ ಆಗಿಲ್ಲ ಇಲ್ಲಿ, ನೀನು ಮಾರಾಣಿ ಮಾರಾಣಿ ಥರ ಇದೆಯಾ.
ನಾನು ಇನ್ನೂ ಹೇಳ್ಬೇಕಂತಂದ್ರೆ ತವ್ರ ಮನೆಗಿದ್ದ ನೆಮ್ಮದಿನೇ ಇರಲಿಲ್ಲ. ಅಯ್ಯೋ ಎಷ್ಟೊತ್ತಿಗೆ ಮದುವೆ ಆಗಿ ಎಲ್ಲಾದ್ರೂ ಬೇರೆ ಕಡೆ ಹೋಗ್ತೀನಪ್ಪ, ಈ ತವ್ರ ಮನೆಗೆ ಇರೋದೇ ಬೇಡ ಅಂತ ಅನ್ಸೋದು. ಯಾಕಂದ್ರೆ ನಮ್ಮ ಅಮ್ಮಿಂದ ಅಷ್ಟೇ ಕಿರಿಕಿರಿ, ಹ್ಞೂ ಇರೋಕ್ಕಾಗ್ತಿರ್ಲಿಲ್ಲ. ನಾನು ಹೆಂಗೆ ಮದುವೆ ಆಗಿರೋದಕ್ಕೆ ಬಂದು ತುಂಬ ಖುಷಿಯಾಗಿದ್ದೀನಿ. ಹ್ಞೂ ಯಾವ ತವ್ರ ಮನೆಯೂ ಬಯಸಲ್ಲ, ಯಾತು ಬಯಸಲ್ಲ. ಇನ್ಮೇಲಿಂದ ಹಂಗಿರ್ತೀನಿ ನೋಡು. ಹ್ಞೂ ಯಾರ ಸವಾಸನ ಬೇಡ, ನನ್ನ ಪಾಡಿಗೆ ನಾನು ನೋಡಿ ಹೆಂಗಿರ್ತೀನಿ ಅಂತೇಳಿ. ಯಾರು ಕಟ್ಕೊಂಡು ನನಗೇನಾಗೋದು ಏನೈತಿ. ಹ್ಞೂ ನಾನು ನಮ್ಮ ನಾವಾಯ್ತು, ನನ್ನ ಕೆಲಸ ಆಯಿತು ಅಮ್ಮಂಗೆ ಇರಬೇಕು.
ಅಷ್ಟೇ ಮತ್ತೆ. ಹ್ಞೂ ಅಯ್ಯೋ ನನ್ನ ಮದುವೆ ಆಗಿರೋದಕ್ಕೆ ಎಷ್ಟೋ ಜನ ಹಿಂಗೆ ಮಾತಾಡ್ತಾರೆ, ನೀನೇನು ತಲೆ ಕೆಡಿಸ್ಕೊಬೇಡ.
ನನ್ನ ತಲೆನೇ ಕೆಡಿಸ್ಕೊಂಬಲ್ಲ, ನನ್ನ ತವ್ರ ಮನೆಗೆ ಹೋಗಲ್ಲ. ಇಲ್ಲೇ ಇದ್ರೆ ನಾನು ತವ್ರ ಮನೆಗೆ ಹೋಗ್ಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ತವ್ರ ಮನೆಗೆ ನನ್ನ ಕಾಲಿಕ್ಕಿಲ್ಲ ಅಂದಮೇಲೆ ನಾನು ಇನ್ನೇನು ಬೇರೆ ಏನೂ ಯೋಚನೆ ಮಾಡಲ್ಲ ಬಿಡು. ಹ್ಞೂ ತವ್ರ ಮನೆಗೆ ನನ್ನ ಕಾಲಿಕ್ಕಿಲ್ಲ, ಯಾವತ್ತೂ ಹೋಗಲ್ಲ ನಾನು. ಹ್ಞೂ ಏನು ನನಗೆ ಗೊತ್ತೈತಿ, ಏನು ಹಿಂಗೆಲ್ಲಾದರೂ ಹಿಂಗಾದ್ರೂ ಇರಬಹುದು ಅಂತ. ನನ್ನ ತವ್ರ ಮನೆಗೆ ಮಾತ್ರ ಹ್ಞೂ ಹ್ಞೂ ನನ್ನ ಅವರಾಗಿ ಅವ್ರು ಬಂದು ಕರೆಯೋವರೆಗೂ ನನ್ನ ಮನೆಗೆ ಕಾನ್ ಕಾಲಿಟ್ಕೊಂಡು ಬೇಡ್ಕೋಬೇಕು ಬಾರಮ್ಮ ಅಂತೇಳಿ ಅಂತ ಪರಿಸ್ಥಿತಿ ಬರುತ್ತೆ.
ಇವಾಗ ಮುತ್ತು ನಿಮ್ಮ ಅಕ್ಕ ನೋಡಿದ್ರೆ ಅಲ್ಲ ಇದ್ದಾರೆ. ಇವಾಗ ನಿಮ್ಮ ಅಪ್ಪ ನಿಮ್ಮ ಅಮ್ಮಗೆ ನೀನೇ ಬೇಕಾಗಿರೋ ಸುಮ್ಮನೆ ಕರೀತಾರೆ, ಅದ್ರ ಬಗ್ಗೆ ಯಾಕೆ ನೀನು ಯೋಚನೆ ಮಾಡ್ತೀಯ?
ಯೋಚನೆ ಮಾಡಲ್ಲ. ನಮ್ಮ ಅಮ್ಮನ ಮುಂದೆ ಹೇಳಿದ್ದು. ನಮ್ಮಮ್ಮ ಏನು ಅಂದ್ಕೊಂಡೈತೆ, ಅಯ್ಯೋ ಕರಿಯಲ್ಲ ಅಂತೇಳಿ ಕೊರಗ್ತಾ ಇದ್ದಾರೆ ನನ್ನ ಹೆಣ್ಮಕ್ಳು ಅಂತ ತಿಳ್ಕೊಂಡೈತೆ. ಆದರೆ ನಾವೇನಕ್ಕೆ ಕೊರಗ್ತೀವಿ ಇಂಥ ಮನೆ ಸಿಕ್ಕಿದ ಮೇಲೆ? ಕೊರಗೋ ಅಂಥದ್ದೇನು? ನಾನು ನಾವಂತೂ ಮಾತ್ರ ನಾವು ಯಾವತ್ತೂ ಕೊರಗಲ್ಲ ಬಿಡು. ನಮ್ಗೆ ಹೆಂಗಿರ್ಬೇಕು ಅಂಬೋದು ಚೆನ್ನಾಗಿ ಗೊತ್ತೈತಿ. ಹ್ಞೂ ಅದಕ್ಕೆ ನಮ್ಮ ಅಮ್ಮ ಹೋಗ್ತಿತ್ತಲ್ಲ, ಸುಮ್ಮನೆ ನಮ್ಮ ಅಮ್ಮನ ಮುಂದೆ ಆ ಥರ ಒಂದೆರಡು ಸ್ಟೆಪ್ ಹಾಕಿದ್ದು. ಹ್ಞೂ ಸುಮ್ಮನೆ ಹಂಗೆ ಗೊತ್ತಾಗಲಿ ನಮ್ಮ ಅಮ್ಮಗೆ ಅಂತೇಳಿ ಸುಮ್ಮನೆ ಹಂಗೆ ಒಂದೆರಡು ಮಾತು ಬಿಟ್ಟಿದ್ದಷ್ಟೇ.
ಅದೇ ಮತ್ತೆ ಬಾ, ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ?
ಏ ತಲೆ ಕೆಡಿಸ್ಕೊಂಬಕ್ಕಲ್ಲ, ಮತ್ತೆ ಆರಾಮ ಬಟ್ಟೆ ಹೊಲಿತೈತೆ, ನಾನು ಆರಾಮ ಅಂಗಡಿ ಮಾಡ್ಕೊಂಡು ಪ್ರತಿಯೊಂದು ಎಲ್ಲ ಐಟಮ್ ಸಿಗೋ ಥರ ನಾನು ನಮ್ಮತ್ತೆ ನೋಡ್ಕೊಂತೀವಿ ಅಂಗಡಿನ. ಇನ್ನೂ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತೀನಿ. ತರಕಾರಿ, ಸೊಪ್ಪು ಮತ್ತು ಎಲ್ಲ ಸ್ಟೋರ್ ಮಾಡ್ತೀನಿ. ಸರ, ಬಳೆ ಪ್ರತಿಯೊಂದು ಎಲ್ಲ ಸಿಗಬೇಕು, ಆ ರೀತಿ ಮಾಡ್ತೀನಿ. ಹ್ಞೂ ಎಲ್ಲ ಏನೇನು ಬೇಕು, ಬಾಚಣಿಗೆ ಆಗಿರ್ಬೋದು, ಮೇಕಪ್ ಐಟಮ್ಗಳು ಎಲ್ಲ ತೊಗೊಂಬರ್ತೀನಿ. ಎಲ್ಲ ತೊಗೊಂಬಂದು ಮತ್ತು ತರಕಾರಿ ಮಾರ್ತೀನಿ, ಹಣ್ಣುಗಳು ಮಾರ್ತೀನಿ, ಎಲ್ಲ ಮಾರ್ತೀನಿ ನೋಡು. ಹ್ಞೂ ಸಖತ್ತಾಗಿ ವ್ಯಾಪಾರ ಆಗುತ್ತೆ ಅವಾಗ. ಚೆನ್ನಾಗಿ ನಾವು ಬೇಗ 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 ಶ್ರೀಮಂತರಾಗ್ಬಿಡ್ಬೋದು.
ಅಯ್ಯೋ ಮಾಡ್ದೆ ಏನು, ಇವಾಗ ಅಮ್ಮ ಏನು ಬಟ್ಟೆ ಹೊಲಿತೈತೆ, ನೀನು ಅಂಗಡಿ ನೋಡ್ಕೊಂತೀಯ. ಇವಾಗ ಅಪ್ಪ ಏನು ಕೆಲ್ಸಕ್ಕೆ ಹೋದ್, ನಾನು ಹೋಗ್ತೀನಿ, ನನ್ನ ತಮ್ಮನೂ ಹೋಗ್ತಾನೆ, ಎಲ್ಲರೂ ದುಡಿತಾ ಇದ್ದರೆ ಎಷ್ಟು ದುಡ್ಡಾಗುತ್ತೆ. ಬೇಜಾನ್ ದುಡ್ಡು ಬಿಡು.
ಹ್ಞೂ ಮತ್ತು ನಾವು ಚೆನ್ನಾಗಿರ್ತೀವಿ, ಏನು ಯಾರಿಗೇನು ಕಮ್ಮಿ ಇಲ್ಲ. ಆ ಭೂಮಿ ಅವ್ರ ಮುಂದೆ ಎಲ್ಲರ ಮುಂದೆಲ್ಲೂ ಚೆನ್ನಾಗಿರ್ತೀವಿ. ಏನು ಗೌರ್ಮೆಂಟ್ ಕೆಲಸ ತಗೊಂಡು ಏನು ಮಾಡ್ತೀಯ? ಹ್ಞೂ ನಾವೆಲ್ಲರೂ ದುಡಿದ್ರೆ ಅವ್ರಿಗಿನ್ನ ಜಾಸ್ತಿನೇ ದುಡಿತೀವಿ.
ಅದೇ ಮತ್ತೆ ಏನು ಅವ್ರ ಗೌರ್ಮೆಂಟ್ ಕೆಲಸ ಅದು ಇದು ಅಂತ ಟೆನ್ಷನ್, ನಾವು ಆರಾಮಾಗಿ ದುಡಿತೀವಲ್ಲ. ಹ್ಞೂ ಅವ್ರದ್ದು ಡೈಲಿ ಹೋಗಲೇಬೇಕು, ನಮ್ದು ಒಂದು ದಿವಸ ಹೋಗಲಿಲ್ಲ ಅಂತಂದ್ರೂ ರೆಸ್ಟ್ ಮಾಡಿದ್ರು ಮನೆಯಾಗೆ ಏನು ಅನ್ಸಲ್ಲ. ಹ್ಞೂ ಅವ್ರದ್ದು ಹಂಗಲ್ವಲ್ಲ, ಏನಾದರೂ ಒಂದು ಪ್ರಾಬ್ಲಮ್ಗಳು ಬಂದೇ ಬರ್ತಾ ಇರುತ್ತೆ, ಎಷ್ಟು ಅನುಭವಿಸ್ಬೇಕು, ಏ ಭಾಳ ಕಷ್ಟ. ಹ್ಞೂ ನಾವು ಅವ್ರಿಗಿನ್ನ ಜಾಸ್ತಿನೇ ದುಡಿತೀವಿ ಬಿಡು, ಭೂಮಿ ವೇಷಗಿನ್ನ ಜಾಸ್ತಿ ದುಡಿತೀವಿ.
ಬಾ, ಹಿಂಗೆ ಒಂದು ರೌಂಡ್ ಹೋಗ್ಬರೋಣ.
ಅಮ್ಮ ಈ ಕಡೆ ನೋಡ್ಕೊಳಮ್ಮ, ಒಂದು ಐದು ನಿಮಿಷ ಬಂದೆ.
ನಡಿ, ಇಲ್ಲ ಶಿವೋಗನ್ ನಡಿ.
ನನಗೆ ಒಳ್ಳೆ ಕಂಪ್ನಿಲಿ ಕೆಲಸ ಸಿಕ್ಕೈತೆ, ನಾನು ಇನ್ನೇನು ಸೋಮವಾರದಿಂದ ಕೆಲ್ಸಕ್ಕೆ ಹೊರಟು ಬಿಡ್ತೀನಿ.
ಮುಂಚೆ ಹೋಗ್ತಿದ್ರಲ್ಲ ಅದು?
ಏ ಅಲ್ಲಿ ಕಡಿಮೆ ಸ್ಯಾಲ್ರಿ ಕೊಡೋರು, ಇವಾಗ ಒಳ್ಳೆ ಬೇರೆ ಕಡೆ ಕೇಳ್ಕೊಂಬಂದಿದ್ದೀನಿ, ಅದಕ್ಕೆ ನೆಕ್ಸ್ಟು ಸೋಮವಾರದಿಂದ ನಾ ಅಲ್ಲಿಗೆ ಹೋಗ್ತೀನಿ. ಹ್ಞೂ ಇನ್ನೇನು ಮಾಡೋದು, ಅಲ್ಲೂ ಅದೇ ಕೆಲಸ ಇಲ್ಲೂ ಅದೇ ಕೆಲಸ, ಇನ್ನೂ ಒಂದು ಹತ್ತು ಸಾವಿರ ಜಾಸ್ತಿನೇ ಕೊಡ್ತೀವಿ ಅಂತ ಹೇಳವ್ರೆ, ಅದಕ್ಕೆ ಅಲ್ಲಿಗೆ ಹೋಗ್ಬಿಡ್ತೀನಿ. ನಾನು ಬೆಂಗ್ಳೂರಿಗೆ ಹೋಗೋಣ ಅಂದ್ಕೊಂಡೆ, ಅಪ್ಪ ಅಮ್ಮ ಬೇಡ ಬೆಂಗ್ಳೂರಿಗೇನು ಬೇಡ, ಇಲ್ಲೇ ಹೋಗಪ್ಪ ಎಷ್ಟಾದರೂ ಕೊಡಲಿ ಅಂತಂದರು, ಅದಕ್ಕೆ ಇಲ್ಲಿಗೆ ಹೋಗೋಣ ಅಂತ. ಇಲ್ಲಿ ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಸಿಗೋದು, ಈಗ ಒಂದು ಮೂವತ್ತು ಸಿಗುತ್ತೆ ಅಂತ ಹೇಳ್ತಾರೆ, ನೋಡೋಣ. ಹ್ಞೂ ಒಂದು ಇಪ್ಪತ್ತೈದು ಮೂವತ್ತು ಸಿಗ್ಬೋದು, ಅದಕ್ಕೆ ಇಲ್ಲೇ ಬೇರೆ ಕಡೆ ಹೋಗ್ಬಿಡೋಣ ಅಂತ ಇದ್ದೀನಿ ಮಂದಾರ.
ಸರಿ ಆಯ್ತು ಕಣ್ರಿ, ಹೆಂಗೆ ಹೋತ್ಲಾಗೆ ಕೆಲಸ ಮಾಡಿಕೊಂಡು ದುಡ್ಕೊಂಡು ಇರ್ಬೇಕು, ಯಾವಾಗಲೂ ದುಡಿತಾ ಇರಬೇಕು. ಮನುಷ್ಯ ಅಂದಮೇಲೆ ದುಡಿತಾ ಇದ್ರೇ ಬೆಲೆ. ಹ್ಞೂ ಏನು ಮದುವೆ ಆಗಿದ್ದಾಯಿತು, ಇನ್ನು ಹೊರಟು ಹೋಗ್ತಾ ಇರ್ಬೇಕಷ್ಟೆ. ನಮ್ಮ ಕೆಲಸ ನಾವು ನೋಡ್ಕೊಂಡು ನೋಡ್ಕೊಂಡು. ನಮ್ಮ ಮನೆಗೆ ಐದು ಜನನೂ ದುಡಿತೀವಿ ಹೇಳು, ನಮಗೆ ಏನು ಬಂದಿಲ್ಲ. ನಮಗೇನು ದೇವರು ಮಸ್ತಾಗಿ ಕೊಟ್ಟಿದ್ದಾನೆ, ನಾವೇನೇನು ಯಾರಿಗೇನು ಕಮ್ಮಿ ಇಲ್ಲ ಬಿಡು ಇವರೇ ವಿಶ್ವ, ನಾವೇನೇನು ಯಾರಿಗೇನೇನು ಗೌರ್ಮೆಂಟ್ ಕೆಲಸದಾರೆ ಅಲ್ಲ ಉಣ್ಣೋದು.
ನೀನು ನಮ್ಮಪ್ಪ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ದುಡಿತೈತೆ, ನಮ್ಮಮ್ಮ ಒಂದು ಇಪ್ಪತ್ತು ಸಾವಿರ ದುಡಿತೈತೆ, ನನ್ನ ತಮ್ಮ ಒಂದು ಮೂವತ್ತು ನಲ್ವತ್ತು ಸಾವಿರ ದುಡ್ಡು ದುಡಿತಾನೆ. ಒಂದು ಲಕ್ಷ ದುಡ್ಡು ದುಡಿತೀವಿ ನಾವೆಲ್ಲರೂ ಸೇರಿ. ಹ್ಞೂ, ನಾನು ದುಡಿತೀನಿ. ಏ ನಾವೇನೇನು ಯಾರಿಗೇನೇನು ಕಮ್ಮಿ ಇಲ್ಲ. ಹ್ಞೂ, ಯಾವ ಗೌರ್ಮೆಂಟ್ ಕೆಲಸದವ್ರಿಗಿನ್ನ ಏನು ನಾವೇನೇನು ಅವ್ರಿಗಿನ್ನ ಒಂದು ಸ್ವಲ್ಪ ಮೇಲೇನೆ.
ಇವರೇನೋ ಮಾತಾಡ್ಕೊಂಡು ಹೋಗ್ತಾರೆ.
ಏನೋ ಮಾತಾಡ್ತಾರಪ್ಪ ಅವ್ರದ್ದು. ಹ್ಞೂ, ಅವ್ರದ್ದು ಯಾವಾಗಲೂ ಇದ್ದಿದ್ದೇನೆ ಬಿಡು, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ.
ಅಲ್ಲ, ಏನೋ ಮಾತಾಡ್ಕೊಂಡು ಹೋಗ್ತಿದ್ರು, ನಾವೇನೇನು ಕಮ್ಮಿ ಇಲ್ಲ ಅಂತ ಏನು ಯಾರಿಗಾನ ತೋರಿಸ್ಕೋಬೇಕನ್ನೋ ದುಡ್ಡು ದುಡಿಯೋದು ನಾವು ಯಾರಿಗಾನ ಹೇಳ್ಕೋಬೇಕು.
ಏ ಅವ್ರ ಬಿಲ್ಡಪ್ ಹಂಗೆ. ಹ್ಞೂ, ಏನು ಮಾಡೋದು, ನಮ್ಮಪ್ಪ ನಮ್ಮಮ್ಮ ಎಷ್ಟೊಂದು ದುಡಿದ್ರು ಒಂದು ದಿವಸ ಮನೆ ಮುಂದೆ ಒಂದು ಯಾವತ್ತು ಯಾವ ಒಂದು ಒಬ್ರು ಕೊಟ್ಟು ಹೇಳ್ಕೊಂಡಾರಲ್ಲ ಏನಿಲ್ಲ. ಹಂಗಾಗದಕ್ಕೆ ಮತ್ತೆ ಮಾಡಿರೋದು. ಹಿಂಗೆ ಹೇಳ್ಕೊಳ್ಳೋರು ಏನು ಮಾಡೋಕ್ಕಾಗಲ್ಲ, ಹೇಳ್ಕೊಂದಲೇ ಇದ್ದರೆ ಏನಾದರೂ ಒಂದು ಸಾಧಿಸ್ಬೋದು. ಹಿಂಗೆ ನಾವು ಹಂಗೆ ದುಡಿತೀವಿ, ನಾವು ಹಿಂಗೆ ದುಡಿತೀವಿ, ನನಗೆ ಅಷ್ಟು ಇಷ್ಟು, ನನ್ನ ಹತ್ರ ಅಷ್ಟೈತೆ ದುಡ್ಡು, ಇಷ್ಟೈತೆ, ನಾನು ಏನು ಬೇಕಾದ್ರೂ ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಸುಮ್ಮ ಸುಮ್ಮನೆ ಖಾಲಿ ಬಿಲ್ಡಪ್ ಕೊಟ್ಟರೆ ಏನು ಮಾಡೋಕ್ಕಾಗಲ್ಲ. ಹ್ಞೂ, ನಮ್ಮಪ್ಪ ನಮ್ಮಮ್ಮಯ್ಯ ಇನ್ನೂವರೆಗೂ ಯಾರ ಹತ್ರನೂ ಅಂಥದ್ದೆಲ್ಲ ಏನು ದುಡ್ಡಿಂದ ಸ್ವಲ್ಪನೂ ಯಾರ ಹತ್ರನೂ ಹೇಳಿಲ್ಲ ಗೊತ್ತಾ. ಹ್ಞೂ, ಹಂಗಾಗದ್ಕೆ ಮತ್ತು ಅವರು ಹೊಲ ಮನೆ ಅಂತ ಹೇಳಿ ಮಾಡಿರೋದು. ಇಬ್ಬರು ಗೌರ್ಮೆಂಟ್ ಕೆಲಸದಲ್ಲಿದ್ದರು, ಇವತ್ತು ಹೆಂಗೆ ಹೇಳ್ಕೊಬೋದು. ಹ್ಞೂ, ಆದರೆ ಅವರೊಬ್ಬರ ಹತ್ರ ಏನೂ ಹೇಳ್ಕೊಂಡಿಲ್ಲ ನಮ್ಮಪ್ಪ ನಮ್ಮಮ್ಮ.
ತುಂಬಿದ್ಕೊಳ ಯಾವತ್ತೂ ತುಳ್ಕಲ್ವಂತೆ. ಹ್ಞೂ, ಹಂಗೆ ಈಗ ಯಾವತ್ತೂ ಅದೆಲ್ಲ ಆಗಲ್ಲ ಬಿಡು. ಹ್ಞೂ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ಬಿಡತ್ಲಾಗಿ ಹೋದ್ರೆ ಹೋಗ್ಲಿ. ನೋಡಿ ತುಂಬ ಜನ ಉರ್ಕೊಂತಾರೆ, ಉರ್ಕಂಬ್ಲಿ. ಇವಳನ್ನ ನೋಡಿ ಯಾರು ಉರ್ಕೊಂತಾರಪ್ಪ, ಅಯ್ಯೋ ಉರ್ಕೊಂತಾರೆ ಉರ್ಕೊಂತಾರೆ ಅಂತಾಳೆ. ಇವ್ರು ನೋಡಿ ಏನು ಉರ್ಕೊಂಬದು ಏನೈತೆ, ಅಯ್ಯೋ ಅದು ಏನಂತ ತಿಳಿಯುತ್ತೆ ಅಂತ ಮಾತಾಡೋದು, ನೀನು ತಿಳಿದಲೇ ಮಾತಾಡ್ತಾರೋ ಒಂದು ಅರ್ಥ ಆಗಲ್ಲ.
ಅದೇ ಮತ್ತೆ ತಿಳಿಯೋರಾಗಿದ್ದರೆ ಯಾರೂ ಮಾತಾಡ್ತಿರ್ಲಿಲ್ಲ, ತಿಳಿದೇ ಇಲ್ಲದಕ್ಕೆ ಮತ್ತೆ ಹಿಂಗೆಲ್ಲ ಮಾತಾಡ್ತಾ ಇರೋದು. ನಿಜವಾಗ್ಲೂ ನಮ್ಮಪ್ಪ ನಮ್ಮಮ್ಮಯ್ಯ ಇನ್ನೇವರೆಗೂ ಯಾರ ಹತ್ರನೂ ಏನೂ ಹೇಳ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಅವರು ಕೆಲಸ ಮಾಡಿದ್ದಾರೆ. ಅಷ್ಟೊಂದು ಕೆಲಸದಾಗಲೆಲ್ಲ ಇದ್ರೂ ಅವರೊಂದು ದಿವಸ ಯಾರ ಹತ್ರನೂ ನನ್ನ ಹತ್ರ ಅಷ್ಟು ದುಡ್ಡು ಐತೆ ಇಷ್ಟು ದುಡ್ಡು ಐತೆ ಅಂತ ಯಾರ ಹತ್ರ ನಮ್ಮಪ್ಪ ನಮ್ಮಮ್ಮಯ್ಯ ಹೇಳ್ಕೊಂಡಿಲ್ಲ ಇನ್ನೂವರೆಗೂ. ನೋಡ್ತಾ ಇರಿ ನಿನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.